Karadikoppa ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಗೆ ಅವಮಾನ. ನೋಡಿ ವೀಕ್ಷಕರೇ, ಕರಡಿಕೊಪ್ಪ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಸುಮಾರು ತಿಂಗಳಿನಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ತೆಗೆದು ಧೂಳು ಕೂಡಿರುವ ಜಾಗದಲ್ಲಿ ಇಡಲಾಗಿದೆ. ಅಲ್ಲಿರುವ ಎಲ್ಲ ಅಧಿಕಾರಿಗಳಿಗೆ ಗೋಡೆ ಮೇಲ್ಗಡೆ ಫೋಟೋ ಇಡಲಿಕ್ಕೆ ಸಮಯ ಇಲ್ವೇ? ಮತ್ತು ಅವರ ಫೋಟೋಗೆ ಈ ಅಧಿಕಾರಿಗಳಿಗೆ ಗೌರವ ಇಲ್ಲವಾ? ಎಲ್ಲಿ ಇಟ್ಟಿದ್ದಾರೆ ಅನ್ನೋದು ಅಲ್ಲಿ ಅಧಿಕಾರಿಗಳಿಗೆ ಗೊತ್ತಿಲ್ಲಂತೆ. ನಮ್ಮ ವರದಿಗಾರರು ಮತ್ತು ಅಲ್ಲಿಯ ಅಧಿಕಾರಿಗಳು ಫೋಟೋವನ್ನು ಹುಡುಕಾಟ ನಡೆಸಿದಾಗ ಅದು ಸಿಕ್ಕಿದ್ದು ಒಂದು ಧೂಳು ಕೂಡಿರುವ ಜಾಗದಲ್ಲಿ. ನಂತರ ಆ ಫೋಟೋವನ್ನು ಒರೆಸಿ ಕಚೇರಿಯ ಗೋಡೆ ಮೇಲ್ಗಡೆ ಇಡಲಾಯಿತು. ಅವರು ಫೋಟೋಗೆ ಅವಮಾನ ಮಾಡಿದವರ ಈ ಎಲ್ಲ ಅಧಿಕಾರಿಗಳಿಗೆ ತಕ್ಷಣ ವಜಾಗೊಳಿಸಬೇಕೆಂದು ನಮ್ಮ ಅಮೋಘ ಸುದ್ದಿವಾಹಿನಿಯು ಎಚ್ಚರಿಸುತ್ತಿದೆ.